ಅವ್ರ ಹೈನುಗಾರಿಕೆ ಜೊತೆ ಕೃಷಿನೂ ಮಾಡ್ತಾರೆ. ನೀಟಾಗಿ ಗದ್ದೆ ಬಯಲಿನಲ್ಲಿ ಹುಲ್ಲನ್ನೆಲ್ಲ ಕುಯ್ಕೊಂಡು, ಅಲ್ಲಿ ಗದ್ದೆನೂ ನಿಮ್ಗೆ ದೂರದಲ್ಲಿ ಕಾಣ್ತಾ ಇದೆ ಎಷ್ಟು ನೀಟಾಗಿ ಬದು ಎಲ್ಲ ಮಾಡಿದ್ದಾರೆ ಅಂತ. ಕುಯ್ಕೊಂಡು ಬಂದು ದನಗಳಿಗೆ ಮೇವನ್ನು ಮಾಡಿಕೊಡ್ತಾರೆ. ಇಲ್ಲಿ ಕೆಲಸ ಮಾಡೋದಕ್ಕೆ ನಮ್ಮ ಊರಿನಲ್ಲಿ ಯಾವುದಕ್ಕೂ ಏನು ಅಂಜಿಕೆನೇ ಇಲ್ಲ. ತಾರೇಶ್ ಅವ್ರು ನಮಸ್ಕಾರ.
ನಮಸ್ಕಾರ.
ವಿಶೇಷವಾಗಿ ನಾನು ಪ್ರತಿದಿನ ನೋಡ್ತೀನಿ, ವಾಹನದಲ್ಲಿ ಇಷ್ಟೊಂದು ತೂಕದ ಹುಲ್ಲನ್ನು ಬೆಳಗ್ಗೆಯಿಂದಲೇ ಬಂದು ಅಷ್ಟು ನೀಟಾಗಿ ಕುಯ್ದು ಅಷ್ಟು ಕ್ಲೀನಾಗಿ ನೀವು ಕಟ್ ಮಾಡಿಕೊಂಡು ದನಗಳಿಗೆ ತಗೊಂಡೋಗಿ ಹಾಕ್ತೀರಿ.
ಹಾಂ,
ಏನು ಇಷ್ಟೊಂದು ಕಷ್ಟದಲ್ಲಿ ಖುಷಿ ಕೊಟ್ಟು ಕೆಲಸ ಮಾಡ್ತೀರಲ್ಲ ಅಂತ.
ಇದು ದಿನ ವ್ಯಾಯಾಮ ಆದಂಗೆ, ಆರೋಗ್ಯ ಭಾಗ್ಯ ಇದರಲ್ಲಿ.
ಹೌದು. ಹಾಂ
ಹಾಗಾಗಿ ಇದನ್ನು ಕೃಷಿ, ತೋಟಗಾರಿಕೆ, ಕಾಂಟ್ರಾಕ್ಟು ಎಲ್ಲ ಮಾಡ್ಕೊಂಡು ಹೋಗ್ತಿದ್ದೀವಿ.
ಹಾಂ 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 ಹಾಂ. ಎಷ್ಟು ಎಕರೆ ಗದ್ದೆ ಮಾಡ್ತೀರಾ?
ಗದ್ದೆ 1.5 ಎಕರೆ ಇದೆ.
ಹ್ಞೂ. ತೋಟ?
ತೋಟ ಇದು.
ಹಾಂ ಹಾಂ. ಹಾಲೆಲ್ಲ ಎಷ್ಟು ಕೊಡ್ತೀರಾ ಡೈರಿಗೆ?
ಹಾಲು ಈಗ ಕಡಿಮೆ ಇದೆ, ಡೈಲಿ ಒಂದು 20 ಲೀಟ್ರ್ ಹಾಕ್ತೀವಿ.
ಹ್ಞೂ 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 ಹ್ಞೂ.
20 ಲೀಟ್ರ್ ಹಾಕ್ತೀವಿ.
ಬೆಳಗ್ಗೆ ಎಷ್ಟೊತ್ತಿಗೆ ಬರ್ತೀರಿ? ಸುಮಾರು ನಿಮ್ಮ ಮನೆ ಹತ್ರ ಒಂದು 5-6 ಇಷ್ಟು ದೊಡ್ಡ ದೊಡ್ಡ ಬೃಹತ್ ಗಾತ್ರದ ಹುಲ್ಲೆಲ್ಲ ಕೊಯ್ದಿಟ್ಟಿರ್ತೀರಾ?
ಬೆಳಗ್ಗೆ ಒಂದು 7, 7:30 ಬಂದುಬಿಡ್ತೀವಿ.
ಹಾಂ ಹಾಂ. ಪ್ರತಿದಿನ?
ಹಾಂ, ಪ್ರತಿದಿನ.
ಹ್ಞೂ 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 ಹ್ಞೂ.
ಹ್ಞೂ,
ತುಂಬ ಖುಷಿ ಆಗುತ್ತೆ.
ಆಯ್ತು.
ಏನನ್ಸುತ್ತೆ ಈಗಿನ ಯುವಕರು ಕೃಷಿಯಿಂದ ಈ ಥರ ಎಲ್ಲ ಎಲ್ಲಿ ಹುಲ್ಲು ಕುಯ್ದು ಹೈನುಗಾರಿಕೆ ಮಾಡೋದಿಲ್ಲ ಯಾರು?
ಈಗ ಮಾಡಲ್ಲ, ಈಗ ಯಾರೂ ಮಾಡಲ್ಲ ಇದು.
ಹಾಂ.
ಆರೋಗ್ಯವಾಗಿ ಇರೋದೇ ಇಲ್ಲ.
ಹ್ಞೂ.
ಇವಾಗ ಟೈಮ್ ಸಿಕ್ಕಿದ್ರೆ ಅಂಗಡಿ ಹೋಗ್ತಾರೆ, ಸಿಗರೇಟ್ ಹೊಡಿತಾರೆ, ಅವ್ರವ್ರ ವಿಷಯ ಮಾತಾಡ್ಕೊತಾರೆ, ಟೈಮ್ ಪಾಸ್ ಮಾಡ್ಕೊಂಡು ಮನೆಗೆ ಹೋಗ್ತಾರೆ ಅಷ್ಟೇ ಇವತ್ತಿಂದ.
ಹೌದು ಹೌದು. ಹ್ಞೂ ಹ್ಞೂ.
ಹೈನುಗಾರಿಕೆ, ಕುರಿಗಾರಿಕೆ ಯಾವ ಮಾಡೋದೇ ಇಲ್ಲ, ಇಂಟ್ರೆಸ್ಟೇ ಇಲ್ಲ.
ಹಾಂ. ಹ್ಞೂ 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 ಹ್ಞೂ.
ಎಷ್ಟು ಇಂಟ್ರೆಸ್ಟೇ ಇಲ್ಲ ಅವರಿಗೆ, ಅವ್ರಿಗೆ ಹುಡುಗರು.
ಎಷ್ಟು ವಯಸ್ಸು ನಿಮಗೀಗ?
ಈಗ 42.
ಹ್ಞೂ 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 ಹ್ಞೂ.
42, 42.
ಭಾಳ ಖುಷಿಯಾಗಿ ಕೃಷಿ ಮಾಡ್ತಾರೆ. ಇವ್ರ ತಂದೆನೂ ಕೂಡ ಅತ್ಯುತ್ತಮ ಕೃಷಿಕರಾಗಿದ್ದರು. ನೀವು ನೋಡಿ ಎಷ್ಟು ಖುಷಿಯಾಗುತ್ತೆ ಈ ವಾಹನ ನೋಡಿ. ಇನ್ನೂ ಅಲ್ಲಿ ಕುಯ್ದು ರೆಡಿ ಮಾಡ್ತಾರೆ. ನೀವು ಝೂಮ್ ಮಾಡಿ ನೋಡಿದ್ರೆ ಅಲ್ಲಿ ಗೊತ್ತಾಗುತ್ತೆ ನೋಡಿ ಎಷ್ಟು ಕ್ಲೀನಾಗಿ ಗದ್ದೆನೂ ನೀಟಾಗಿ ಇಟ್ಕೊಂಡು ಕೆಲಸ ಮಾಡ್ತಕ್ಕಂಥದ್ದು. ಖುಷಿ ಆಯಿತು. ಧನ್ಯವಾದ ತಾರೇಶ್ ಅವರೇ.
Okay okay.